Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಇದು ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗೆ ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಮಗು ಹೊಟ್ಟೆ ಒಳಗಡೆ ಮೂಮೆಂಟ್ ನಿಮಗೆ ಸ್ಟಾರ್ಟ್ ಆಗಿದೆ, ನೀವು pregnancy I think 4 months after ಎಲ್ಲರಿಗೂ ನಾರ್ಮಲ್ಲಾಗಿ ನಮ್ಮ ಮೂಮೆಂಟ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ಕೆಲವೊಬ್ಬರಿಗೆ ಲೇಟ್ ಆಗ್ಬೋದು, ಕೆಲವೊಬ್ಬರಿಗೆ ಬೇಗ ಆಗಬಹುದು. ಬಟ್ 5 ಮಂತ್ಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಡೆಫಿನೆಟಾಗಿ ಮೂಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಮಗು ಹೊಟ್ಟೆ ಒಳಗಡೆ, ಓಕೆನಾ? ಇದೊಂದು ಪಾಯಿಂಟ್ಸು. ನೀವು ಮೂಮೆಂಟ್ ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ, ನಮಗೆ ಮೂಮೆಂಟ್ಸ್ ಆಗೋದು ಗೊತ್ತಾಗ್ತಿಲ್ಲ, ಏನು ಒಂದು ತಿಂದರೆ ಅಥವಾ ಏನೊಂದು ಕುಡಿದ್ರೆ ಮಗು ಮೂಮೆಂಟ್ ಆಗ್ಬೋದು, ಪೊಸಿಷನ್ನ ಚೇಂಜ್ ಮಾಡಬಹುದು ಅಂತೇಳಿ ಇವತ್ತಿನ ಒಂದು ವಿಡಿಯೋದನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಯಾವುದೇ ಒಂಥರ ಹೆದ್ರುಕೊಳ್ಳೋ ಅಂಥ ಒಂದು ವಿಷಯನೇ ಅಲ್ಲ ಇದು, ಓಕೆನಾ? ನಿಮ್ಗೆ ಹಂಗೂ ಅಂಥ ರಿಸ್ಕು ತೊಗೊಳ್ಳೋ ಅಂಥ ಒಂದು ಅವಶ್ಯಕತೆ ಇಲ್ಲ, ಓಕೆನಾ? ಡೈರೆಕ್ಟಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಒಳ್ಳೆಯದು, ಓಕೆನಾ? ಏನು ಪ್ರಾಬ್ಲಮ್ ಆಗಿದೆ, ಮೂಮೆಂಟ್ ಅಷ್ಟು ಆಗಿಲ್ಲ ಅಂತ ಅಂದರೆ ಏನಾಗಿದೆ ಅಂತ ಹೇಳಿ ಹೇಳ್ತಾರೆ, ಓಕೆನಾ? ಇವತ್ತಿನ ಒಂದು ವಿಡಿಯೋದನ್ನು ಕಂಪ್ಲೀಟಾಗಿ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಇವತ್ತಿನ ಒಂದು ವಿಷಯದಲ್ಲಿ ಮಗು ಆಗಿದ್ರೆ ಮೂಮೆಂಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಮೂಮೆಂಟ್ ಆಗಿಲ್ಲ ಅಂದರೆ ನಾವು ಏನು ಮಾಡಬೇಕು? ಡೈರೆಕ್ಟ್ ಡಾಕ್ಟರ್ ಹತ್ರ ಹೋಗಬೇಕಾ ಅಥವಾ ನಾವು ಮನೇಲೇ ಏನನ್ನ ತಿನ್ನಿದ್ರೆ ಆಗಿರಬಹುದು, ಕುಡಿದ್ರೆ ಆಗಿರ್ಬೋದು, ಏನಾನ ನಮಗೆ ಮೂಮೆಂಟ್ ಸ್ಟಾರ್ಟ್ ಗೊತ್ತಾಗುತ್ತಾ ಅಥವಾ ಪೊಸಿಷನ್ನ ಚೇಂಜ್ ಮಾಡುತ್ತಾ ಅನ್ನೋ ಒಂದು ವಿಷಯ, ಓಕೆನಾ? ಇನ್ನು ಒಂದು ಏನಪ್ಪ ಹೇಳ್ತಾರೆ, ಈಗ ನಾವು ಸ್ಕ್ಯಾನಿಂಗಿಗೆ ಹೋಗಿರ್ತೀವಿ, ನೀರು ಕುಡೀರಿ ಅಥವಾ ವಾಕ್ ಮಾಡಿ, ಮಗು ಅಂದರೆ ಏನು ಪೊಸಿಷನ್ನ ಚೇಂಜ್ ಮಾಡಿದ್ರೆ ಅದರ ಅಂಗಾಂಗಗಳು ಅಂದರೆ ಪಾರ್ಟ್ಸ್ಗಳೆಲ್ಲ ನೀಟಾಗಿ ಬಂದಿದ್ದಾವ ಅಂತ ಹೇಳಿ ನಮಗೆ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ. ಅಥವಾ ಏನಾನ ಹೋಗಿ ಒಂದು ಜ್ಯೂಸ್ ಕುಡ್ಕೊಂಬನ್ನಿ ಅಂತಲೂ ಸಹ ಡಾಕ್ಟರ್ಸ್ ಹೇಳ್ತಾರೆ, ಓಕೆನಾ? ಇದ್ರ ಹೇಳುವಂಥ ಒಂದು ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಸ್ಕ್ಯಾನಿಂಗಲ್ಲಿ ಗೊತ್ತಾಗೋದ್ರಿಂದ ಯಾವುದೇ ಒಂದು ಪಾರ್ಟ್ಸ್ ಆಗಲಿ, ಯಾವುದೇ ಒಂದು ಪ್ರಾಬ್ಲಮ್ ಇರೋದಾಗಲಿ, ಏನು ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಪ್ರತಿಯೊಂದು ಪಾರ್ಟ್ಸ್ ನೀಟಾಗಿದೆಯಾ, ನೀಟಾಗಿ ಬಂದಿದೆಯಾ ಅಂತ ನೋಡೋದಕ್ಕೋಸ್ಕರ ಈ ಒಂದು ನಾರ್ಮಲಾಗಿ ಹೇಳ್ತಾರೆ, ಓಕೆನಾ? ಹಾಗಿದ್ರೆ ನಾವೇನು ಮಾಡಬೇಕು? ನಮ್ಮ ಮನೆಯಲ್ಲೇ ಇದ್ದು ಆ ಡಾಕ್ಟರ್ಸ್ ಹೇಳುವಂಥ ಒಂದು ಪ್ರಕಾರ ಒಂದು ದಿನಕ್ಕೆ 10ರಿಂದ 12 ಮೂಮೆಂಟ್ ಮಾಡಿದ್ರೆ it's normal ಅಂತ ಹೇಳ್ತಾರೆ ಡಾಕ್ಟ್ರು, ಓಕೆನಾ? ಅದೊಂದು ನೀವು ಗಮನದಲ್ಲಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ನಾವೇನು ತಿಂದರೆ ಒಳ್ಳೆಯದು? ಕೆಲವೊಬ್ಬರೆಲ್ಲ ಹೇಳ್ತಾರೆ ಜಾಸ್ತಿ ಖಾರ ತಿಂದರೆ ಮೂಮೆಂಟ್ ಆಗುತ್ತೆ, ಜಾಸ್ತಿ ನೀರು ಕುಡಿದ್ರೆ ಮೂಮೆಂಟ್ ಆಗುತ್ತೆ, ಕೆಲವರು ಸ್ವೀಟ್ಸ್ ತಿಂದರೆ ಮೂಮೆಂಟ್ ಆಗುತ್ತೆ, ಕೆಲವರು ಹಣ್ಣಿನ ಜ್ಯೂಸ್, ಫ್ರೂಟ್ಸ್ ಜ್ಯೂಸ್ ತಿಂದರೆ ಮೂಮೆಂಟ್ ಆಗುತ್ತೆ, ಅಂದರೆ ಮಕ್ಕಳಿಗೆ ತುಂಬ ಸಿಹಿ ಅಂದರೆ ಇಷ್ಟ ಅಂತೆಲ್ಲ ಹೇಳ್ತಾರೆ, ಓಕೆನಾ? ಇದು ನಾರ್ಮಲಾಗಿ ನಮ್ಮ ಒಂದು ಪ್ರೆಗ್ನೆನ್ಸಿಲಿ ನಾವು ಕೇಳಿದ್ದೀವಿ, ಯಾಕಂದರೆ ನಮ್ಮದು ಫಸ್ಟ್ ಮಗು ಆಗಿದ್ದರಿಂದ ಫಸ್ಟ್ ಪ್ರೆಗ್ನೆನ್ಸಿಲಿ ಅಂತ ಏನು ನಮಗೆ ಐಡಿಯಾ ಇರಲಿಲ್ಲ, ಓಕೆನಾ? ಅಂತ ನಾವು ಯೂಟ್ಯೂಬ್ಗಳನ್ನು ಅಷ್ಟು ನೋಡ್ತಾ ಇರಲಿಲ್ಲ.
ಏನು ಮಕ್ಕಳು ಇರೋರು ಎತ್ತಿರೋರು ಈ ಥರ ಹೇಳೋರನ್ನೇ ನಾವು ಕೇಳಿರೋದುಂಟು. ಆಲ್ಮೋಸ್ಟ್ ನಮ್ಮಕ್ಕ ಜಾಸ್ತಿ ಇದರಲ್ಲಿ ನನಗೆ ಹಿಂಗೆ ಮಾಡು, ಹಿಂಗೆ ಇರು, ಆ ಥರ ಎಲ್ಲ ಹೇಳಿರೋದು ನಮ್ಮ ಅಕ್ಕ ಜಾಸ್ತಿ. ಅಂದರೆ ಇನ್ಯಾರ ಹತ್ರ ನೀನು ಶೇರ್ ಮಾಡ್ತಿರಲಿಲ್ಲ. ಜಾಸ್ತಿ ಅಂದರೆ ನಮ್ಮ ಅಕ್ಕನೇ. ಅವಳು ಹೇಳ್ದಂಗೆ ಫಾಲೋ ಮಾಡಿರೋದುಂಟು ನಾನು ಪ್ರೆಗ್ನೆನ್ಸಿಲಿ, ಓಕೆನಾ? ಇದು ಬಂದು ಇದು ನಿಜನಾ ಸುಳ್ಳಾ ಅಂತ ಹೇಳಿದ್ರೆ, ಏನು ನೀವು ಶುಗರ್ ಅಂದರೆ ಕಾಫಿ ಆಗಿರ್ಬೋದು, ಜ್ಯೂಸ್ ಆಗಿರಬಹುದು, ಇವನ್ನೆಲ್ಲ ತಗೊಳ್ಳೋದ್ರಿಂದ ಸ್ವೀಟ್ಸ್, ಓಕೆನಾ, ಯಾವುದೇ ಒಂದು ಸ್ವೀಟ್ಸ್ ಆಗಿರ್ಬೋದು, ಎಕ್ಸ್ಪೆಷಲಿ ಎಲ್ಲದಕ್ಕಿಂತ ಒಂದು ಬೆಟರ್ ಅಂತ ಹೇಳಿದ್ರೆ ಫ್ರೂಟ್ಸು, ಓಕೆನಾ? ಜ್ಯೂಸ್ ಕುಡಿಯೋದ್ರಿಂದ, ನೀವು ಕುಡಿಯೋದ್ರಿಂದ ಮಗುಗೆ ಪ್ಲಾಸೆಂಟ ಮೂಲಕ ಏನು ತಾಯಿ ಫಸ್ಟು ತೊಗೊಳೋದ್ರಿಂದ ತಾಯಿಯಲ್ಲಿರುವಂಥ ಒಂದು ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಆ ಶುಗರ್ ಲೆವೆಲ್ ಆ್ಯಸ್ ಯೂಶ್ವಲ್ ಗೊತ್ತಿರೋ ಹಾಗೆಯೇ ಪ್ಲಾಸೆಂಟ ಮೂಲಕ ಮಗುಗೆ ಹೋಗೋದ್ರಿಂದ, ಮಗುಗೂ ಹೋಗೋದ್ರಿಂದ ಮಗುನೂ ಸಹ ಒಂದು ಮೂಮೆಂಟ್ ಮಾಡುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ? ಇದರಲ್ಲಿ ಯಾವುದೇ ಒಂದು ಹೆದ್ರುಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಏ ಮಗು ಆಡ್ತಾ ಇಲ್ಲ, ಏನು ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು 5 ಅವರ್ಸ್ ಆಗಿರ್ಬೋದು, 12 ಅವರ್ಸ್ ಆಗಿರ್ಬೋದು, 24 ಅವರ್ಸ್ ವೆಯ್ಟ್ ಮಾಡೋರನ್ನು ನೋಡಿದ್ದೀವಿ, ಓಕೆನಾ? ಅಂಥ ರಿಸ್ಕು ತೊಗೊಳ್ಳೋವಂಥ ಒಂದು ಅವಶ್ಯಕತೆ ಇಲ್ಲ. ನಿಮ್ಗೆ ಅಂಥ ಏನೋ ಟೆನ್ಷನ್ ಆಗ್ತಿದೆ, ಮಗು ಮೂಮೆಂಟ್ಸ್ ಕಾಣಿಸ್ತಾ ಇಲ್ಲ ಅಂತೇಳಿದ್ರೆ ಇಮಿಡಿಯೇಟ್ಲಿ ಏನು ಹಾಸ್ಪಿಟಲ್ಗೆ ಹೋಗೋದು ಒಳ್ಳೆಯದು ಅಂತಲೇ ಹೇಳ್ಬೋದು, ಓಕೆನಾ? ಇದೇ ಇಷ್ಟೇ ವಿಷಯ. ಖಾರ ತಿನ್ನೋದ್ರಿಂದ ಮಗು ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ, ಮಗು ಜೋರಾಗಿ ಆಡುತ್ತೆ, ಇವೆಲ್ಲ ಕೇಳಿದ್ವಿ. ಬಟ್ ಇವೆಲ್ಲ ಅಷ್ಟು ವರ್ಕ್ ಆಗಲ್ಲ, ಸುಳ್ಳು ಅಂತಲೇ ಹೇಳ್ಬೋದು ಇದು, ಓಕೆನಾ? ಇದೇ ಒಂದು ವಿಷಯ ಅಷ್ಟೇ. ಇದೊಂದು ನೆನಪಲ್ಲಿ ಇಟ್ಕೊಳ್ಳೇಬೇಕಾದಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಏನು ಒಂದು ದಿನದಲ್ಲಿ 12 ಅವರ್ಸ್, ಓಕೆನಾ? 12 ಅವರ್ಸ್ ಒಳಗಡೆ 10ರಿಂದ 12 ಸರಿ ಮಗು ಮೂಮೆಂಟ್ ಮಾಡೋದು it's normal, ಇದು ಸಹಜ, ಓಕೆನಾ? ಇದಕ್ಕಿಂತ ಕಮ್ಮಿ ಜಾಸ್ತಿನೇ ಆಗುತ್ತೆ. ನಮಗೆ ಗೊತ್ತಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ 12 ಅವರ್ಸಲ್ಲಿ 12 ಮೂಮೆಂಟ್ಗಿನ್ನ 12 ಮೂಮೆಂಟ್ಗಿನ್ನ ಇನ್ನೂ ಜಾಸ್ತಿನೇ ಆಗುತ್ತೆ. ಅದಕ್ಕಿಂತ ಕಮ್ಮಿ ಮೂಮೆಂಟ್ ಆದರೆ ನೀವು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು, ಓಕೆನಾ? 9 ಮಂತ್ಸ್ ಅಂದರೆ 5 ಮಂತ್ಸ್ ಮೇಲೆ ಆಲ್ಮೋಸ್ಟು ಸ್ಟಾರ್ಟ್ ಆಗೋದು. 5 ಮಂತ್ಸ್ ಸ್ಟಾರ್ಟ್ ಆಗ್ತಿದ್ದಂಗೆ ಮಗು ಸ್ಟಾರ್ಟ್ ಆಗುತ್ತೆ ಮೂಮೆಂಟು. ಆ ಒಂದು 5 ಮಂತ್ಸ್ ಆದಮೇಲೆ ಅಷ್ಟು ರಿಸ್ಕು ತೊಗೊಳ್ಳೋವಂಥ ಒಂದು ಅವಶ್ಯಕತೆ ಇಲ್ಲ. ಡಾಕ್ಟರ್ ನೀವು ಡೈರೆಕ್ಟಾಗಿ ಹೋಗಿ ಕನ್ಸಲ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು, ಓಕೆನಾ? ಸ್ವೀಟ್ಸ್ ತಿನ್ನಿ, ಫ್ರೂಟ್ಸ್ ಜ್ಯೂಸ್ ತಿನ್ನಿ, ಓಕೆನಾ? ಕಾಫಿ ಕುಡಿದ್ರೂ ಸಹ ಮೂಮೆಂಟ್ ಆಗುತ್ತೆ. ಚೆನ್ನಾಗಿ ವಾಕ್ ಮಾಡಿ, ನೀರು ಕುಡೀರಿ, ಆವಾಗಲೂ ಸಹ ಮಗು ಚೆನ್ನಾಗಿ ಮೂಮೆಂಟ್ ಆಗೋ ಒಂದು ಚಾನ್ಸಸ್ ಇರುತ್ತೆ ಅಂತಲೇ ಹೇಳ್ಬೋದು.
ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಓಕೆನಾ? ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕೋ ಸಬ್ಸ್ಕ್ರೈಬರ್ ನನ್ನ ಒಂದು ಚಾನಲ್ಲೇ ಸ್ಟ್ರಕ್ ಆಗಿಬಿಟ್ಟಿದೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks.